ವೀಕ್ಷಕರೇ ನಮಸ್ಕಾರ. JEET media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಸಾಲ ಪಡೆದವರು ನಿಮ್ಮ ಹಣ ವಾಪಸ್ ಕೊಡ್ತಾ ಇಲ್ವಾ? ನಿಮ್ಮ ಹಣ ಮತ್ತೆ ನಿಮ್ಮ ಕೈ ಸೇರ್ಬೇಕೆ? ಈ ಚಿಕ್ಕ ಉಪಾಯ ಮಾಡಿ ನೋಡಿ, ಕೇವಲ ವಾರದಲ್ಲೇ ಹಣ ನಿಮ್ಮ ಕೈ ಸೇರುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬಳಿ ಹಣ ಇದೆ ಮತ್ತು ಸ್ವಲ್ಪ ನೀವು ಶ್ರೀಮಂತರಿದ್ದೀರಿ ಅಂತ ಗೊತ್ತಾದಾಗ ನಿಮ್ಮ ಸ್ನೇಹಿತರು, ಸಂಬಂಧಿಕರು, ಪರಿಚಯದವರು ನಿಮ್ಮ ಬಳಿ ಬಂದು ನನಗೆ ದುಡ್ಡಿನ ಸಮಸ್ಯೆ ಇದೆ, ಖರ್ಚಿಗೆ ಕಾಸೇ ಇಲ್ಲ, ಏನೋ ಸಮಸ್ಯೆಗೆ ಸಿಕ್ಕಾಕೊಂಡಿದ್ದೀನಿ, ಅರ್ಜೆಂಟಾಗಿ ಹಣ ಬೇಕು, ಇಂತಿಷ್ಟು ದಿವಸಗಳಲ್ಲೇ ವಾಪಸ್ ಕೊಟ್ಬಿಡ್ತೀನಿ ಅಂತ ಹೇಳಿ ನಿಮ್ಮ ಬಳಿ ಸಾಲ ಪಡೆದಿರ್ತಾರೆ. ಕಷ್ಟ ಅಂದಾಕ್ಷಣ ನಿಮ್ ಕೈಯಿಂದ ಎಷ್ಟು ಸಾಧ್ಯವೋ ಅಷ್ಟು ನೀವು ಸಹಾಯ ಕೂಡ ಮಾಡಿರ್ತೀರ. ಆದ್ರೆ ಸಾಲ ತೆಗೆದುಕೊಂಡ ಮೇಲೆ ಸಾಲ ಪಡೆದ ಹಣ ವಾಪಸ್ ಕೊಡಬೇಕು ಅನ್ನೋದನ್ನೇ ಎಷ್ಟೋ ಜನ ಮರ್ತವರಂತೆ ವರ್ತಿಸ್ತಾರೆ. ಅವ್ರ ಬಳಿ ಹೋಗಿ ನಿಮ್ಮ ದುಡ್ಡು ವಾಪಸ್ ಕೇಳಿದ್ರೆ ಅವರು ತಲೆ ಮರೆಸ್ಕೊಂಡು ಓಡಾಡ್ತಾರೆ. ಎಷ್ಟೋ ಜನರಂತೂ ಉಲ್ಟಾ ನಿಮ್ಮೇಲೇನೆ ದಬ್ಬಾಳಿಕೆ ಮಾಡ್ತಾರೆ. ಹಾಗಾದ್ರೆ ಏನ್ ಮಾಡ್ಬೇಕು? ಸಹಾಯ ಮಾಡೋದೇ ತಪ್ಪಾ? ಈಗ ಕಳ್ಕೊಂಡ ಹಣನ ಮತ್ತೆ ಪಡ್ಕೊಳ್ಳೋದ್ ಹೇಗೆ ಅಂತ ಅನ್ಸತ್ತಾ? ಇಲ್ಲಿದೆ ನೋಡಿ ಒಂದು ಸರಳ ಅಷ್ಟೇ ಶಕ್ತಿಶಾಲಿಯಾಗಿರುವಂತಹ ಉಪಾಯ. ಈ ವಿಡಿಯೋದಲ್ಲಿ ನಾವು ಹೇಳಿರುವಂತಹ ಉಪಾಯವನ್ನ ಚಾಚೂ ತಪ್ಪದೆ ಮಾಡಿದ್ರೆ ನೀವು ಸಾಲ ಕೊಟ್ಟು ಕೈ ಸುಟ್ಕೊಂಡಿರುವಂತಹ ಹಣ ಮತ್ತೆ ನಿಮ್ಮ ಕೈ ಸೇರುತ್ತೆ. ಹಾಗಾದ್ರೆ ಆ ಚಮತ್ಕಾರಿ ವಿಧಾನ ಯಾವುದು ಗೊತ್ತಾ? ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಕೊಟ್ಟ ಹಣ ವಾಪಸ್ ನಿಮ್ ಕೈ ಸೇರ್ಬೇಕು ಅಂತಂದ್ರೆ ನೀವು ಮಾಡ್ಬೇಕಾಗಿರೋದು ಇಷ್ಟೇ. ಮೊದ್ಲಿಗೆ ನಿಮ್ಮ ಅಡುಗೆ ಮನೆಯಲ್ಲಿರುವಂತಹ ಗೋಧಿ ಹಿಟ್ಟನ್ನ ತಗೊಳ್ಳಿ. ಒಂದು ಕಪ್ನಷ್ಟು ಗೋಧಿ ಹಿಟ್ಟನ್ನ ತಗೊಂಡು ಅದನ್ನ ಚೆನ್ನಾಗಿ ಕಲಸ್ಕೊಳ್ಳಿ. ಹಾಗೆ ಕಲಸ್ಕೊಳ್ಳೋ ಮುನ್ನ ಆ ಹಿಟ್ಟಿಗೆ ಒಂದು ಚಿಟಿಕೆಯಷ್ಟು ಅರಿಶಿನವನ್ನ ಹಾಕೊಳ್ಳಿ. ಹಾಗೆ ಕಲಸಿದ ಹಿಟ್ಟಿಗೆ ದೀಪದ ರೂಪವನ್ನ ಕೊಡಿ. ಅದರಲ್ಲಿ ಗರಂ ಮಸಾಲ ಡಬ್ಬಿಯಲ್ಲಿರುವ ಹೂವಿನ ಆಕಾರದಲ್ಲಿರುವ 5 ಲವಂಗಗಳನ್ನ ಹಾಕಿ. ಈ ಉಪಾಯವನ್ನ ಬುಧವಾರದ ರಾತ್ರಿಯಂದು ಮಾತ್ರ ಮಾಡಬೇಕು. ಬುಧವಾರ ರಾತ್ರಿ ಎಲ್ಲರ ಊಟವಾದ ನಂತರ ಅಡುಗೆ ಕೋಣೆಯನ್ನ ಮೊದಲಿಗೆ ಸ್ವಚ್ಛಗೊಳಿಸಿ. ಯಾವ ಮುಸುರೆ ಪಾತ್ರೆಯೂ ಅಲ್ಲಿರಬಾರದು. ರಾತ್ರಿ ಮಲಗೋ ಮುನ್ನ ಮುಸುರೆ ಪಾತ್ರೆಗಳನ್ನ ಯಾವತ್ತೂ ಸ್ವಚ್ಛಗೊಳಿಸಿ. ಹಾಗೆ ಇಟ್ರೆ ಹಣ ವ್ಯಯ ಆಗೋದನ್ನ ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ.
ಅಡುಗೆ ಮನೆ ಶುದ್ಧವಾಗಿಟ್ಕೊಳ್ಳೋದನ್ನ ಮರಿಬೇಡಿ. ಇದೆಲ್ಲವನ್ನ ಮನೆಯ ಯಾವ ಸದಸ್ಯರು ಮಾಡಿದ್ರೂ ಒಳ್ಳೇದು. ಪುರುಷರು ಮಾಡಬೇಕು, ಸ್ತ್ರೀಯರು ಮಾಡಬಾರದು ಅಂತ ಯಾವ ನಿಯಮವೂ ಇಲ್ಲ. ಯಾರ್ ಬೇಕಾದ್ರೂ ಮಾಡಬಹುದು. ಹೀಗೆ ಮಾಡೋದ್ರಿಂದ ಮನೆಯ ಯಾವುದೇ ಸದಸ್ಯರು ಸಾಲ ಕೊಟ್ಟಿದ್ರೂ ಅವರ ಹಣ ಮತ್ತೆ ವಾಪಸ್ ಬರೋದಂತೂ ಖಂಡಿತ. ನೀವು ಹಿಟ್ಟಿನ ದೀಪ ಮಾಡಿದ ನಂತರ ಅದೇ ದೀಪಕ್ಕೆ ಸಾಸಿವೆ ಎಣ್ಣೆಯನ್ನ ಹಾಕಬೇಕು. ಹತ್ತಿಯ ಬತ್ತಿಯಿಂದ ದೀಪ ಬೆಳಗಿ. ದೀಪದಲ್ಲಿ ಹಾಕಿದ ಎಣ್ಣೆ ದೀಪ ಹಚ್ಚಿದ್ರೆ ಕಡಿಮೆ ಅಂತಂದ್ರೂ 3ರಿಂದ 4 ಗಂಟೆ ದೀಪ ಉರಿಯುವಂತಿರ್ಬೇಕು. ಈ ದೀಪಕ್ಕೆ ಕೇವಲ ಸಾಸಿವೆ ಎಣ್ಣೆಯನ್ನ ಮಾತ್ರ ಬಳಸಿ. ಅದೇ ದೀಪದಲ್ಲಿ ಎಣ್ಣೆ ಜೊತೆಗೆ ನೀವು ಮೊದಲು ಎತ್ತಿಟ್ಕೊಂಡಂತಹ 5 ಲವಂಗಗಳನ್ನ ತಪ್ಪದೆ ಹಾಕಿ. ದೀಪವೊಂದನ್ನೇ ಹಚ್ಚಿದ್ರೆ ಸಾಲೋದಿಲ್ಲ. ಇದರ ಜೊತೆಗೆ ಒಂದು ಶಕ್ತಿಶಾಲಿ ಮಂತ್ರವನ್ನ ಪಠಿಸ್ಬೇಕು. ಅದನ್ನ ತಪ್ಪದೆ 11 ಬಾರಿ ಪಠಿಸ್ಬೇಕು. ಉಚ್ಚಾರಣೆ ತಪ್ಪಾಗದಂತೆ ಪಠಿಸ್ಬೇಕು. ಪಠಣೆ ಮಾಡೋ ಮುನ್ನ ಕೆಲ ಬಾರಿ ಅಭ್ಯಾಸ ಮಾಡ್ಕೊಳ್ಳಿ. ಎಲ್ಲಾದ್ರೂ ಬರೆದಿಟ್ಕೊಂಡ್ಬಿಡಿ. ಈ ಮಂತ್ರ ಹೇಳೋ ಮುನ್ನ ನಿಮ್ಮ ಇಷ್ಟ ದೇವತೆಗೆ ಮೊದಲು ಪ್ರಾರ್ಥನೆ ಸಲ್ಲಿಸ್ಬೇಕು. ಅದು ರಾಮ, ಹನುಮ, ಲಕ್ಷ್ಮೀದೇವಿ, ಗಣಪತಿ, ಶಿವ, ದುರ್ಗೆ ಯಾರೇ ಆಗಿರಬಹುದು. ಆ ದೇವರಿಗೆ ನೀವು ಮಾಡುತ್ತಿರುವಂತಹ ಕಾರ್ಯ ಯಶಸ್ವಿಯಾಗ್ಲಿ ಅಂತ ಮನಸಾರೆ ಪ್ರಾರ್ಥಿಸ್ಕೊಳ್ಳಿ. ನಾನು ಕಷ್ಟ ಅಂತ ಬಂದವ್ರಿಗೆ ಸಹಾಯ ಮಾಡಿದ್ದೇನೆ, ಸಾಲದ ರೂಪದಲ್ಲಿ ಹಣವನ್ನೂ ಕೊಟ್ಟಿದ್ದೇನೆ, ಆದ್ರೆ ಅವರು ನನ್ನ ಹಣ ವಾಪಸ್ ಕೊಡ್ತಾ ಇಲ್ಲ. ಆದ್ರಿಂದ ಈ ಮಂತ್ರ ಪಠಿಸ್ತಾ ಇದ್ದೇನೆ. ಆದ್ರಿಂದ ಯಾವುದೇ ವಿಘ್ನಗಳಾಗದಂತೆ ಈ ಕಾರ್ಯ ಯಶಸ್ವಿಯಾಗುವಂತೆ, ಆ ವ್ಯಕ್ತಿ ನನ್ನ ಹಣ ವಾಪಸ್ ಕೊಡುವಂತೆ ನೋಡಿಕೋ ಅಂತ ಪ್ರಾರ್ಥನೆ ಮಾಡಿ. ಜೊತೆಗೆ ಹಣ ವಾಪಸ್ಸು ಕೊಡುವವರ ಹೆಸರನ್ನು ಕೂಡ ಮಂತ್ರದ ಮಧ್ಯದಲ್ಲಿ ತಪ್ಪದೆ ಹೇಳಿ. ಇದೆಲ್ಲ ಹೇಳಿ ದೇವರ ಮುಂದೆ ದೀಪ ಹಚ್ಚಿಟ್ಟು ಬಂದ್ಬಿಡಿ. ಮತ್ತೆ ಆ ಉರಿಯುತ್ತಿರುವಂತಹ ದೀಪವನ್ನ ತಿರುಗ್ ನೋಡೋದಕ್ಕೆ ಹೋಗ್ಬೇಡಿ. ಆ ದೀಪವನ್ನ ಗ್ಯಾಸ್ ಪಕ್ಕದಲ್ಲಾಗ್ಲಿ ಅಥವಾ ಕಿಟಕಿ ಪಕ್ಕದಲ್ಲಾಗ್ಲಿ ಇಡಬೇಡಿ. ಅಪಾಯ ಆದ್ರೂ ಆದೀತು. ಆದ್ರಿಂದ ಯಾವ್ದಾದ್ರೂ ಸುರಕ್ಷಿತ ಸ್ಥಳದಲ್ಲಿ ಇಡಬೇಕು. ಕೆಲ ಗಂಟೆಗಳ ಕಾಲ ಉರಿದು ಆ ದೀಪ ತನ್ನಿಂದ ತಾನೇ ಆರಿಹೋಗುತ್ತೆ. ಬೆಳಗಿನ ಜಾವ ಸೂರ್ಯೋದಯದ ಸಮಯದಲ್ಲಿ ಸ್ನಾನ ಮಾಡಿ ನೀವು ರಾತ್ರಿ ಹಚ್ಚಿಟ್ಟ ದೀಪವನ್ನ ಒಮ್ಮೆ ನೋಡಿ. ಅದರಲ್ಲಿ ಈಗ ಕೇವಲ ಹತ್ತಿಯ ಬತ್ತಿ ಹಾಗೂ ಲವಂಗ ಮಾತ್ರ ಉಳಿದಿರುತ್ತೆ. ಅದನ್ನ ತಗೊಂಡು ಹರಿಯುತ್ತಿರುವ ನೀರಲ್ಲಿ ಬಿಟ್ಬಿಡಿ. ನಿಮ್ಮ ಮನೆ ಹತ್ರ ನದಿ ಇಲ್ಲವೇ ಕಾಲುವೆ ನೀರು ಹರಿತಾ ಇದ್ರೆ ಆ ನೀರಲ್ಲಿ ಹಾಕಿದ್ರೆ ಇನ್ನೂ ಉತ್ತಮ. ಅದು ಸಾಧ್ಯವಾಗದೇ ಇದ್ರೆ ಯಾರೂ ತುಳಿಯದ ಸ್ಥಳದಲ್ಲಿ ಬಿಸಾಕಿ ಅಥವಾ ಯಾವ್ದಾದ್ರೂ ಮರದ ಕೆಳಗೆ ಇಡಬಹುದು. ಕೆಲವರಿಗೆ ಇದನ್ನ ಒಂದು ಬಾರಿ ಮಾತ್ರ ಮಾಡಿದ್ರೆ ಲಾಭ ಸಿಕ್ಬಿಡುತ್ತೆ. ಇನ್ನು ಕೆಲವರಿಗೆ 3ರಿಂದ 4 ಬಾರಿ ಮಾಡಿದ ನಂತರ ಲಾಭ ಸಿಗುತ್ತೆ. ಇಷ್ಟೆಲ್ಲಾ ವಿಧಿವಿಧಾನಗಳನ್ನ ಮಾಡುವಾಗ ಮುಖ್ಯವಾಗಿ ಹೇಳುವ ಮಂತ್ರ ಯಾವುದು ಗೊತ್ತಾ?
ಇದೇ ಮಂತ್ರ ಅಸಾಧ್ಯವಾಗಿರೋದನ್ನ ಸಾಧ್ಯವಾಗುವಂತೆ ಮಾಡುತ್ತೆ. ಆ ಚಮತ್ಕಾರಿ ಮಂತ್ರ ಇಲ್ಲಿದೆ. ಓಂ ಹಾ ಹೀಂ ಹೌಂ ಹೈಂ ಹಂ ರಾಮಿಭ್ಯೋ ನಮಃ ಮಮ ಧನ ಪ್ರಾಪ್ತಿ ಗೃಹ ಕುನಕರು ಓಂ. ನೀವು 11 ಬಾರಿ ಪಠಿಸಬೇಕಾಗಿರೋ ಮಂತ್ರ ಇದು. ಇದನ್ನ 7 ಬುಧವಾರಗಳ ತನಕ ಮಾತ್ರ ಹೇಳಿ. ಕೆಲವರಿಗೆ ಇದೆಲ್ಲ ಒಂದು ಬಾರಿ ಮಾಡಿದಾಗ್ಲೇ ಫಲಿತಾಂಶ ಸಿಕ್ಬಿಡುತ್ತೆ. ಇನ್ನು ಕೆಲವರಿಗೆ 2ರಿಂದ 3 ಸರಿ ಮಾಡಿದ್ಮೇಲೆ ಫಲಿತಾಂಶ ಸಿಗುತ್ತೆ. ಆದ್ರಿಂದ ಗಮನ ಇಟ್ಟು ಇದನ್ನ ಹೇಳಿ. ಆಗ ನೋಡಿ, ನೀವು ಕೊಟ್ಟಂತಹ ಸಾಲ ಮತ್ತೆ ನಿಮ್ಮ ಕೈ ಸೇರೋದು ಗ್ಯಾರಂಟಿ.